Hello friends, welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋ ಪೂರ್ತಿ ಸಂಚಿಕೆಯನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಗುಂಡಣ್ಣ ಹಾಗೂ ಭಾಗ್ಯ ಅವರು ಮನೆಗೆ ಬಂದಿರ್ತಾರೆ. ಇಲ್ಲಿ ಗುಂಡಣ್ಣ ಅವರು ನಡೆದಿರೋ ಸತ್ಯನೆಲ್ಲ ಮನೆಯವ್ರ ಹತ್ರ ಹೇಳ್ತಾರೆ. ಅಮ್ಮ ಫೀಸ್ ಕಟ್ಟಲ್ಲ ಅಂತ ತುಂಬಾನೇ ಖುಷಿಯಾಗಿದ್ರು. ನನ್ನ ಜೊತೆ ಮಾತಾಡಬೇಕಾದ್ರೆ ಕೂಡ ಅಮ್ಮಂಗೆ ಅಪ್ಪ ಬೈತಾನೆ ಇದ್ರು. ಪಪ್ಪ ಫೀಸ್ ಕಟ್ಟಲೇಬೇಕು ಅಂತ ತುಂಬಾನೇ ಕಾನ್ಫಿಡೆನ್ಸಲ್ಲಿ ಬಂದಿದ್ರು. ಆದರೆ ನಮ್ಮ ಟೀಚರ್ ಫೀಸ್ ಆಲ್ರೆಡಿ ಕಟ್ಟಿ ಆಗಿದೆ ಅಂತ ಹೇಳ್ತಾ ಇದ್ದ ಹಾಗೇನೆ ಪಪ್ಪ ಫುಲ್ ಸ್ಯಾಡ್ ಅಂತ ಇಲ್ಲಿ ಗುಂಡಣ್ಣ ಅವರು ತುಂಬಾನೇ ಆ್ಯಕ್ಷನಲ್ಲಿ ಅವರಪ್ಪ ಹೇಗೆ ಮಾಡಿದ್ರು ಆ ಥರ ಮಾಡಿ ತೋರಿಸ್ತಾ ಇರ್ತಾನೆ. ಆಗ ನನ್ನಮ್ಮ ಹೇಗೆ ಬಂದರು ಗೊತ್ತಾ, ಫುಲ್ ಮಾಸ್ ಆಗಿ ನಡ್ಕೊಂಡು ಬಂದರು ಅಂತ ಹೇಳಿ ಇಲ್ಲಿ ಭಾಗ್ಯ ಯಾವ ಥರ ಬಂದ್ಲು ಅಂತ ನಡ್ಕೊಂಬಂದು ನಿಂತಿರೋದನ್ನ ಅಲ್ಲಿ ಗುಂಡಣ್ಣ ಕೂಡ ಮಾಡಿ ತೋರಿಸ್ತಾ ಇರ್ತಾರೆ. ಆಮೇಲೆ ರಪ್ ರಪ್ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೇಳ್ತಾನೆ ಇದ್ರು ಅಮ್ಮ. ಆ ಮಾಸ್ ಡೈಲಾಗ್ನ ಬಿಡ್ತಾ ಇದ್ರು. ಅವಾಗ ನೋಡಿದ್ರೆ ಪಪ್ಪ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ರು. ಈ ಸೀನ್ ನೋಡೋಕೆ ಎಷ್ಟು ಮಜಾ ಇತ್ತು ಗೊತ್ತಾ. ಆ ಶ್ರೇಷ್ಠ ಆಂಟಿನೇ ಈ ಥರ ಎಲ್ಲ ಮಾಡಿದ್ದು ಅಂತ ಅಮ್ಮಂಗೆ ಗೊತ್ತಾಯ್ತು ಅಂತ ಅಪ್ಪನ ಹತ್ರ ಅಮ್ಮ ಹೇಳ್ತಾ ಇದ್ದಾಗೇನೆ ಅಪ್ಪ ಅಂತೂ ಫುಲ್ ಶಾಕ್ ಆಗ್ಬಿಟ್ರು ಅಂತ ಗುಂಡಣ್ಣ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯ, ಏಯ್ ಸಾಕು ಗುಂಡಣ್ಣ, ಏನೋ ಗುಂಡಣ್ಣ ಪಪ್ಪನ ಬಗ್ಗೆ ಈ ಥರ ಎಲ್ಲ ಎಲ್ಲರ ಮುಂದೆ ಹೇಳಿ ಆಡ್ಕೋತಾರ ಅಂತ ಭಾಗ್ಯ ಹೇಳ್ತಾಳೆ. ನೀನು ಸರಿಯಾಗಿ ಮಾತಾಡಿದೀಯ ಬಿಡು ಭಾಗ್ಯ, ಅಷ್ಟೆಲ್ಲ ಮಾಡಿದ್ರು ಆ ಮನೆ ಹಳೆ ಶ್ರೇಷ್ಠಗೆ ಬುದ್ಧಿನೇ ಬಂದಿಲ್ವಲ್ಲಮ್ಮ. ಪ್ರತಿ ಸಲನೂ ಏನಾದರೂ ಒಂದು ಸಮಸ್ಯೆ ತರ್ತಾನೆ ಇರ್ತಾಳೆ. ಅವಳು ಅದೆಷ್ಟು ಹೇಳಿದ್ರೂ ಅವಳು ಮಾತ್ರ ಬುದ್ಧಿ ಕಲಿಯಲ್ಲ. ಅವಳು ಯಾವಾಗ ಬುದ್ಧಿ ಕಲಿತಾಳೋ ಆ ಭಗವಂತನಿಗೆ ಗೊತ್ತು ಅಂತ ಇಲ್ಲಿ ಧರ್ಮ ಮತ್ತು ಕುಸುಮ ಹೇಳ್ತಾರೆ. ಅವಳಿಗೆ ಇನ್ನೊಬ್ರಿಗೆ ಕಷ್ಟ ಕೊಡೋದೇ ಚಟ ಆಗ್ಬಿಟ್ಟಿದೆ ಮಾವ, ಅವಳಿಗೆ ಎಷ್ಟು ಹೇಳಿದ್ರೂ ಬುದ್ಧಿ ಬರ್ತಾ ಇಲ್ಲ, ನಾನು ಹೇಳೋ ರೀತಿ ಎಲ್ಲ ಹೇಳಾಗಿದೆಯಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಪೂಜಾ ಅವರು ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಇಲ್ಲಿ ಗುಂಡಣ್ಣ ಅವರು ಹೋಗಿ ಚಿಕ್ಕಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಪೂಜಾ ಅವರನ್ನ ತಪ್ಕೊಳ್ತಾರೆ. ಆದ್ರೆ ಇಲ್ಲಿ ಪೂಜಾ ಮಾತ್ರ ಇಂಟರ್ವ್ಯೂ ತಗೊಳ್ದೆ ನನ್ನ ಹೇಗೆ ಸೆಲೆಕ್ಟ್ ಮಾಡ್ಕೊಂಡ್ರು ಅಂತ ಯೋಚನೆ ಮಾಡ್ಕೊಂಡೇ ಬರ್ತಾಳೆ. ಅಲ್ಲಿ ಮನೆಯವರೆಲ್ಲರೂ ಪೂಜಾ ಸೆಲೆಕ್ಟ್ ಆಗಿರೋ ವಿಷಯ ಗೊತ್ತಾಗಿ ಕ್ಲಾಪ್ಸ್ ಮಾಡ್ತಾ ತುಂಬಾ ಖುಷಿಯಲ್ಲಿ ಇರ್ತಾರೆ. ಹೇಗಾಯ್ತೆ ಮೊದಲನೇ ದಿನದ ಕೆಲಸ ಅಂತ ಭಾಗ್ಯ ಕೇಳಿದಾಗ, ಹಾ ಅಕ್ಕ ತುಂಬಾನೇ ಚೆನ್ನಾಗಿ ಆಯ್ತು, ಹೇಳುವಂಥ ವಿಷಯ ಅಷ್ಟೇನು ಇಲ್ಲ ಅಕ್ಕ, ಸುಮ್ಮನೆ ಕೂತು ಹಾಗೆ ಬಂದೆ ಅಂತ ಹೇಳಿ ಪೂಜಾ ಹೇಳ್ತಾರೆ. ಹೌದಾ, ನಿಂಗಂತೂ ಕೆಲಸ ಬೇಕಾಗಿತ್ತಲ್ವಾ, ಸರಿ ಹೋಯ್ತಲ್ಲ ಅಂತ ಇಲ್ಲಿ ಕುಸುಮ ಹೇಳ್ಬೇಕಾದ್ರೆ ಇಲ್ಲಿ ಪೂಜಾ, ಹೌದು ನಂಗೂ ಅಂಥದೇ ಕೆಲಸ ಬೇಕಾಗಿತ್ತು ಅಂತ ಹೇಳ್ತಾರೆ. ಏನಾದರೂ ಆಗಲಿ ಪೂಜಾ, ಒಂದು ಕೆಲಸ ಅಂತ ಸಿಕ್ತಲ್ವಾ, ಅಷ್ಟೇ ಸಾಕು, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಭಾಗ್ಯ ಅವರು ಪೂಜಾ ಅವರನ್ನ ತಪ್ಕೊಳ್ತಾರೆ. ಸರಿ ಹೊತ್ತಾಯ್ತು, ಎಲ್ಲರೂ ಕೈ ತೊಳ್ಕೊಂಡು ಬನ್ನಿ, ಊಟಕ್ಕೆ ಬನ್ನಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಆ ಕಡೆ ಪೂಜಾ ಅವರು ಸ್ಟೆಪ್ಸ್ ಹತ್ಕೊಂಡು ಯೋಚನೆ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ. ಸುಂದ್ರಿ ಕೂಡ ಇಳ್ಕೊಂಡು ಬರ್ತಾ ಇರ್ತಾರೆ. ಇಬ್ರು ನೋಡ್ದೆ ಡ್ಯಾಶ್ ಹೊಡೆದು, ನಾನೇನೋ ಹಾಡು ಹೇಳ್ಕೊಂಡು ಬರ್ತಿದ್ದೀನಿ, ನಿಂಗೇನೋ ನಿಂಗೇನೇ ಆಯ್ತು ಅಂತ ಕೇಳ್ತಾ ಇರ್ಬೇಕಾದ್ರೆ ಈ ಕಡೆ ಪೂಜಾ, ಹಾಗಲ್ಲ ಕಣೆ, ಕೆಲಸ ಏನೋ ಸಿಕ್ತು ಅಂತ ಹೇಳ್ತಾರೆ. ಅಲ್ಲ ಕಣೆ ಪೂಜಾದೇವಿ, ಕೆಲಸ ಸಿಕ್ಕಿದೆ ಖುಷಿಯಾಗಿರ್ಬೇಕಲ್ವಾ, ನೀನ್ ಯಾಕೆ ಹೀಗಿದೀಯಾ ಅಂತ ಇಲ್ಲಿ ಸುಂದ್ರಿ ಕೇಳಿದಾಗ, ಹಾಗಲ್ಲ ಕಣೆ, ಕೆಲಸ ಏನೋ ಸಿಕ್ತು, ಆದ್ರೆ ಬಾಸ್ನೇ ನೋಡೋಕೆ ಆಗ್ಲಿಲ್ಲ, ಅಲ್ಲ ಇದೊಂದು ದೊಡ್ಡ ವಿಷಯನಾ, ಅದರಲ್ಲಿ ಏನಿದೆ ಪೂಜಾದೇವಿ ಅಂತ ಸುಂದ್ರಿ ಕೇಳ್ತಾಳೆ. ಹಾಗಲ್ಲ ಸುಂದ್ರಿ, ನನ್ಗೆ ನನಗೆ ಕೆಲಸ ಕೊಟ್ಟು ಕೈ ತುಂಬ ಸಂಬಳನೂ ಕೊಟ್ಟರು, ಆದರೆ ಅವ್ರ ಮುಖನೇ ನೋಡೋಕೆ ಆಗ್ಲಿಲ್ವಲ್ಲ ಅಂತ ಬೇಜಾರು ಅಷ್ಟೇ, ಯಾರಿರ್ಬೋದು ಅಂತ ಕ್ಯೂರಿಯಾಸಿಟಿ ಅಷ್ಟೇ ಅಂತ ಪೂಜಾ ಹೇಳ್ತಾರೆ. ಆ ಕಡೆ ಸುಂದ್ರಿ, ಏನಮ್ಮ ಪೂಜಾದೇವಿ, ಸೀದಾ ಬಾತ್ರೂಮ್ಗೆ ಹೋಗು, ಬಾತ್ರೂಮ್ಗೆ ಹೋಗಿ ಶವರ್ ಆನ್ ಮಾಡು, ತಣ್ಣೀರು ಆನ್ ಮಾಡಿ ಶವರ್ ಕೆಳಗಡೆ ತಲೆ ಕೊಡು, ಆಗ ಐಡಿಯಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಪೂಜಾನ ರೇಗಿಸ್ತಾ ಇರ್ತಾರೆ. ಆಗ ಪೂಜಾ ಅವರಿಗೆ ಕೋಪ ಬಂದು ಏನು ಮಾತಾಡದೆ ಹೊರಟು ಹೋಗ್ತಾರೆ. ಇಲ್ಲಿ ಸುಂದ್ರಿ ಕೂಡ ಕೆಳಗಿಳಿದು ಹೊರಟು ಹೋಗ್ತಾರೆ. ಆ ಕಡೆ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡು ನೋ ಅಂತ ಕಿರ್ಚ್ಕೊಂಡು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಈಗ ಈಗ ಆಗ್ಬಾರ್ದು ಅಂತ ಹೇಳಿ ಅಲ್ಲಿ ಸಿಕ್ ಸಿಕ್ಕ ವಸ್ತುಗಳನ್ನೆಲ್ಲ ಕೆಳಗಡೆ ಎಸಿತಾ ಇರ್ತಾನೆ. ಅಲ್ಲಿಗೆ ಶ್ರೇಷ್ಠ ಅವರು ಬಂದು ತಡಿತಾರೆ. ಪ್ರತಿ ಸರಿ ಆ ಎಮ್ಮೆ ಸೋಲ್ತಾಳೆ ಸೋಲ್ತಾಳೆ ಅನ್ಕೊಂಡ್ರೆ ಈ ಸಲನೂ ಆ ಎಮ್ಮೆ ಗೆದ್ದೇ ಬಿಟ್ಲು, ಅವಳು ನನ್ನ ಅವಳು ನನ್ನ ಮುಂದೆ ಸೋಲ್ಬೇಕು ಅಂತ ಹೇಳಿ ತಾಂಡವ್ ತುಂಬಾ ಕೋಪ ಮಾಡ್ಕೊಂಡ್ ಬಿಟ್ಟಿರ್ತಾನೆ. ಆಗ ಶ್ರೇಷ್ಠ ಹೇಳ್ತಾರೆ, ಕಾಮ್ ಡೌನ್ ತಾಂಡವ್ ಅಂತ ಹೇಳಿ ಇಲ್ಲಿ ತಾಂಡವ್ನ ಸಮಾಧಾನ ಮಾಡ್ತಿರ್ತಾರೆ. ಆ ಕಡೆ ಭಾಗ್ಯ ಅವರು ದೇವ್ರ ಮನೆ ಮುಂದೆ ಕೂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೇಳ್ತಿರ್ತಾರೆ, ದೇವ್ರೆ ನೀನು ಪ್ರತಿ ಸಲನೂ ನನ್ನ ಜೊತೆ ನಿಂತು ಗೆಲ್ಬೇಕು ಅಂತ ಆಶೀರ್ವಾದ ಮಾಡ್ತಾ ಇರ್ತೀಯ, ಹಾಗೇನೆ ಇನ್ಮುಂದೆನೂ ಆಶೀರ್ವಾದ ಮಾಡ್ತಾ ಇರಪ್ಪ ಅಂತ ಇಲ್ಲಿ ಭಾಗ್ಯ ಅವರು ಬೇಡ್ಕೊಳ್ತಾ ಇರ್ತಾರೆ. ಆ ಕಡೆ ತಾಂಡ್ ಅವಳು ಸೋಲ್ಬೇಕು, ಅವಳು ಎಲ್ಲಾದ್ರಲ್ಲೂ ನನ್ನ ಮುಂದೆ ಸೋಲ್ತಾನೆ ಇರಬೇಕು, ಅವಳು ಯಾವುದ್ರಲ್ಲೂ ಗೆಲುವು ನೋಡ್ಲೇಬಾರ್ದು, ಕಷ್ಟಪಟ್ಟು ಕಷ್ಟಪಟ್ಟು ಅವಳು ಸಾಯ್ತಾ ಇರಬೇಕು, ಅವಳೊಬ್ಳು ಎಮ್ಮೆ ಅಂತ ಹೇಳಿ ಇಲ್ಲಿ ತಾಂಡವ್ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಆ ಕಡೆ ಭಾಗ್ಯ, ದೇವ್ರೇ ನನಗೆ ಕಷ್ಟಗಳನ್ನ ಕೊಡಬೇಡ ಅಂತ ನಾನು ಹೇಳ್ತಾ ಇಲ್ಲಪ್ಪ, ಕಷ್ಟಗಳನ್ನ ಕೊಟ್ಟಾಗ ಅದನ್ನ ಎದುರಿಸೋ ಶಕ್ತಿ ಕೂಡ ನನಗೆ ಕೊಡು, ನನ್ನ ಮನೆಯವರನ್ನ ನಾನು ಚೆನ್ನಾಗಿ ನೋಡ್ಕೋಬೇಕು, ಏನೇ ಅಡೆತಡೆ ಬಂದರೂ ನಾನು ಅದನ್ನೆಲ್ಲ ಮೀರಿ ನಿಂತ್ಕೊಳ್ಳೋಷ್ಟು ಶಕ್ತಿ ಕೊಡಪ್ಪ ಅಂತ ಹೇಳಿ ದೇವರಿಗೆ ಕೈ ಮುಗಿತಾ ಇರ್ತಾರೆ. ತಾಂಡವ್ ಕೋಪ ಮಾಡ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾನೆ. ಆಗ ತಾಂಡವ್ ಏನೋ ಯೋಚನೆ ಮಾಡ್ತಾ ಇದ್ಯಾ, ಎಸ್, ನನಗೆ ಒಂದು ಒಳ್ಳೆ ಪ್ಲ್ಯಾನ್ ಸಿಕ್ತು, ಇದೇನಾದರೂ ಇಂಪ್ಲಿಮೆಂಟ್ ಆದರೆ ಆ ಎಮ್ಮೆ ಹೇಗಿರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ತಾಂಡವ್ ಅವರು ಭಾಗ್ಯ ಅವ್ರನ್ನ ನೆನ್ಪು ಮಾಡಿಕೊಂಡು ತುಂಬ ಕೋಪ ಮಾಡಿಕೊಂಡು ಕೂಗಾಡ್ತಾ ಮಾತಾಡ್ತಾ ಇರ್ತಾರೆ. ಅದಾದ್ಮೇಲೆ ಮಾರನೇ ದಿನ ಬೆಳಗ್ಗೆ ಪೂಜಾ ಕೆಲಸಕ್ಕೆ ಬರ್ತಾರೆ. ಕೆಲಸಕ್ಕೆ ಬಂದು ರಿಸೆಪ್ಷನಿಸ್ಟ್ ಪ್ಲೇಸಲ್ಲಿ ಕೂತಿದ್ದಾಗ ಅವರಿಗೆ ಅಲ್ಲಿ ಪತ್ರದಲ್ಲಿ ಬರೆದಿರ್ತಾರೆ, ಪೂಜಾ ನೀನು ಇಲ್ಲಿ ಕೆಲಸಕ್ಕೆ ಸೇರಿರೋದು ಖುಷಿ ಆಯ್ತು, ನಿನಗೆ ಜಾಬ್ ಕೊಟ್ಟು ನನ್ನ ಕನಸು ನನ್ಸಾಯ್ತು ಅಂತ ಇಲ್ಲಿ ಆ ನೋಟಲ್ಲಿ ಬರ್ದಿರುತ್ತೆ. ಅದನ್ನ ಪೂಜಾ ಓದ್ತಾರೆ. ಹಾಗಾದ್ರೆ ನನ್ನ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿರೋರೇ ಇಲ್ಲಿ ಬಾಸ ಯಾರಿರ್ಬೋದು ಅಂತ ಹೇಳಿ ಪೂಜಾ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ನಿನ್ನೆಯಿಂದ ನನ್ನ ಬಾಸ್ ಯಾರು ಅಂತಾನೆ ಹುಡುಕ್ತಾ ಇದ್ದೀನಿ, ಆದರೆ ಅವ್ರು ಎಲ್ಲೂ ಕಾಣಿಸ್ತಾನೇ ಇಲ್ಲ. ಇವತ್ತು ನೋಡಿದ್ರೆ ಈ ಥರ ಲೆಟರ್ ಬೇರೆ ಬರೆದಿಟ್ಟು ಹೋಗಿದ್ದಾರೆ. ಈ ಥರ ಲೆಟರ್ ಬರೆದಿಟ್ಟಿದ್ದಾರೆ ಅಂದರೆ ಯಾರೋ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿರೋರೇ ಇರಬೇಕು, ಇಲ್ಲೇ ಎಲ್ಲೋ ಇರ್ಬೋದು ಅಂತ ಪೂಜಾ ಅವರನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾಳೆ. ಪೂಜಾ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಪೂಜಾನ ಸೆಲೆಕ್ಟ್ ಮಾಡಿರೋ ಹುಡುಗಿ ಅಲ್ಲೇ ಎದುರಿಗೆ ಸಿಕ್ಕಿ ಹಲೋ ಹಲೋ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನಿಮ್ಮ ಬಾಸ್ನ ನೋಡೋದಕ್ಕೆ ಅಂತ ಪೂಜಾ ಹೇಳ್ತಾಳೆ. ಆಗ ಆ ಹುಡುಗಿ ಇವತ್ತು ಬಾಸ್ನ ಯಾರು ನೋಡೋಕ್ಕಾಗಲ್ಲ, ಅವ್ರು ಯಾರನ್ನು ಒಳಗಡೆ ಕಳಿಸ್ಬೇಡ ಅಂತ ಹೇಳಿದ್ದಾರೆ, ಮೊದಲೇ ಬ್ಯುಸಿ ಇದ್ದಾರೆ ಅಂತ ಇಲ್ಲಿ ಆ ಹುಡುಗಿ ಹೇಳ್ತಾಳೆ. ಹೋಗ್ಬಾರ್ದು ಅಂದರೆ ಹೋಗ್ಬಾರ್ದು, ಸುಮ್ಮನೆ ಹೋಗಿ ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಇಲ್ಲಿ ಪೂಜಾ ಅವರು ಇವಳೇನು ಹೀಗಾಡ್ತಾಳೆ, ಏನು ಹೋಗ್ಬಾರ್ದು, ನಾನು ಹೋಗ್ಬಿಟ್ರೆ ಅವ್ರೇನಾದರೂ ನನ್ನ ತಿಂದುಬಿಡ್ತಾರ, ಹೇಗಾದರೂ ಮಾಡಿ ಅವರನ್ನ ಮೀಟ್ ಆಗಲೇಬೇಕು, ನಾನೇನಾದರೂ ಪ್ಲ್ಯಾನ್ ಮಾಡ್ಲಾ ಅಂತ ಪ್ಲ್ಯಾನ್ ಮಾಡಿ ಇಲ್ಲಿ ಪೂಜಾ ಅವರು ಹಾಗಾದರೆ ಇವತ್ತು ಅವರು ಸಿಗಲ್ಲ ಅಲ್ವಾ ಅಂತ ಆ ಹುಡುಗಿಗೆ ಕೇಳ್ತಾರೆ. ಖಂಡಿತವಾಗ್ಲೂ ಸಿಗಲ್ಲ, ಯಾಕೆಂದರೆ ಅವರ ಶೆಡ್ಯೂಲ್ ತುಂಬ ಬ್ಯುಸಿ ಇದೆ ಅಂತ ಆ ಹುಡುಗಿ ಹೇಳ್ತಾಳೆ. ವಿಷಯ ಏನು ಅಂತ ಹೇಳಿದರೆ, ನಾನು ಇವತ್ತಿಂದ ಈ ಕೆಲಸ ಮಾಡ್ತಾ ಇಲ್ಲ, ನಾನು ಕ್ವಿಟ್ ಮಾಡ್ತಾ ಇದ್ದೀನಿ, ಹೋಗಿ ನೀವೇ ನಿಮ್ಮ ಬಾಸ್ ಹತ್ರ ಹೇಳ್ಬಿಡಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ತುಂಬ ಕೋಪ ಮಾಡಿಕೊಂಡು ಹೊರಟು ಹೋಗ್ತಾರೆ. ಅಯ್ಯೋ ಇದೇನಿದು, ಇವರು ಕೆಲಸ ಬಿಡ್ತೀನಿ ಅಂತಿದ್ದಾರಲ್ಲ, ಮೊದಲು ಹೋಗಿ ಬಾಸ್ ಹತ್ರ ಹೇಳಬೇಕು ಅಂತ ಹೇಳಿ ಆ ಹುಡುಗಿ ಹೋಗ್ತಾಳೆ. ಅಲ್ಲಿ ಆ ಹುಡುಗಿ ಬಂದು ಬಾಸ್ ಹತ್ರ ಕೆಲಸ ಬಿಡ್ತಾರೆ ಅಂತೆ ಪೂಜಾ ಅವರು ಅಂತ ಹೇಳ್ತಾ ಇದ್ದ ಹಾಗೇನೆ ಆ ಬಾಸ್ ಹೇಳ್ತಾರೆ, ಏನೋ ಕೆಲಸ ಬಿಡ್ತಾಳಂತ, ಕೆಲಸ ಬಿಡೋದಕ್ಕೆ ನಾನು ಹೇಗೆ ಬಿಟ್ಬಿಡ್ತೀನಿ, ಎಲ್ಲಿದ್ದಾಳೆ ಅವಳು ಅಂತ ಅಲ್ಲಿ ಬಾಸ್ ಕೇಳಿದಾಗ ಅವಳಿಗೆ ಹೇಳ್ದೆ ರಿಸೆಪ್ಷನಲ್ಲಿ ಇರು ಅಂತ, ಆದರೂ ಕೇಳ್ದೇನೆ ಅವರು ಬ್ಯಾಗ್ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಕಡೆಯಿಂದ ಬಾಸ್ ಬರೋದನ್ನ face reveal ಮಾಡ್ತಾರೆ. ಅಲ್ಲಿ ಬಾಸ್ನ ನೋಡಿ ಪೂಜಾ ಅವರು ತುಂಬಾನೇ ಶಾಕ್ ಆಗಿ ಅಲ್ಲೇ ನಿಂತ್ಕೊಂಡು ನೋಡ್ತಾರೆ. ಕಿಶನ್ is that you ಅಂತ ಅಲ್ಲಿ ಪೂಜಾ ಅವರು ತುಂಬಾ ಶಾಕಲ್ಲಿ ಕೇಳ್ತಿದ್ರೆ ಆ ಕಡೆ ಅವರ ಬಾಸ್ ಎಸ್ ಪೂಜಾ ನಾನೇ ಅಂತ ಹೇಳ್ತಿದ್ದಂಗೆ ಇಲ್ಲಿ ಪೂಜಾಗೆ ತುಂಬಾನೇ ಶಾಕ್ ಆಗುತ್ತೆ. ಆ ಕಡೆ ಸುನಂದ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಏ ಭಾಗ್ಯ, ಆಯ್ತೇನೆ ನಿನ್ ಕೆಲ್ಸ, ಅಲ್ಲಿ ಪೂಜೆಗೆ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ, ಪ್ರಸಾದ ಅಡುಗೆ ನೀನೇ ಮಾಡ್ತೀಯಾ ಅಂತ ಒಪ್ಕೊಂಡ್ಬಿಟ್ಟಿದ್ಯಾ, ಹೊರಡೋದಕ್ಕಿನ್ನೂ ರೆಡಿ ಆಗಿಲ್ವೇನೆ, ಬೇಗ ಬಾರೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಭಾಗ್ಯ ಮೇಲೆ ಕೂಗಾಡ್ತಾ ಇರ್ತಾರೆ. ಆ ಕಡೆ ಭಾಗ್ಯ ಅವರು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೇ ನಿಂತಿರ್ತಾರೆ. ಅಯ್ಯೋ ಅಮ್ಮ, ನೀನು ಇಷ್ಟು ತಲೆ ಕೆಡ್ಸ್ಕೋಬೇಡಮ್ಮ, ಆಗ್ಲೇ ನಿರ್ಮಲಾ ಅಕ್ಕನ ಹತ್ರ ಮಾತಾಡಾಯ್ತು, ನೀವು ಆರಾಮಾಗಿ ಬನ್ನಿ ಅಂತ ಹೇಳಿದ್ದಾರೆ, ಯಾಕಮ್ಮ ಇಷ್ಟು ಟೆನ್ಷನ್ ಮಾಡ್ಕೊಳ್ತೀಯಾ ಅಂತ ಇಲ್ಲಿ ಭಾಗ್ಯ ಸುನಂದಾಗೆ ಹೇಳ್ತಾರೆ. ಸರಿ ಅತ್ತೆ, ನಾವು ಹೋಗ್ ಬರ್ತೀವಿ ಅತ್ತೆ. ಅದೇ ಹೇಳಿದ್ನಲ್ಲ ಅತ್ತೆ, ನಿರ್ಮಲಾ ಅಕ್ಕನ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ ಅಂತ, ಅಲ್ಲಿ ನಾನೇ ಪ್ರಸಾದಕ್ಕೆ ಅಡುಗೆ ಮಾಡಬೇಕು ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಒಳ್ಳೇದಾಯ್ತಮ್ಮ, ದೇವರಿಗೆ ಮಾಡ್ತಿದ್ಯಾ, ತುಂಬಾ ರುಚಿಯಾಗಿ ಮಾಡು, ಹುಷಾರಾಗಿ ಹೋಗ್ಬಾ ಅಂತ ಕುಸುಮ ಅವರು ಹೇಳ್ತಾರೆ. ಭಾಗ್ಯ ಅವರು ಸರಿ ಅತ್ತೆ ಅಂತ ಹೇಳ್ತಾರೆ. ಇಲ್ಲಿ ಸುನಂದ ಅವರು ಭಾಗ್ಯಗೆ ತಮಾಷೆ ಮಾಡ್ತಾ ಇರ್ತಾರೆ. ಭಾಗ್ಯ ಈ ಮನೆಗೆ ಬರೋಕ್ಕೂ ಮುಂಚೆ ಅವಳಿಗೆ ಉಪ್ಪು ಸಕ್ಕರೆ ವ್ಯತ್ಯಾಸನೇ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈ ಮನೆ ಬಂದು ಈ ವಾತಾವರಣದಲ್ಲಿ ಇದ್ಮೇಲೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡೋಕೆ ಕಲ್ತಿದ್ದಾಳೆ ಅಂತ ಹೇಳಿದಾಗ ಸುಂದ್ರಿ ಎಲ್ಲಾನು ನಮ್ಮ ಕುಸುಮ ಅವರೇ ಹೇಳಿಕೊಟ್ಟಿದ್ದು ಅಂತ ರೇಗಿಸ್ತಾಳೆ. ಅಲ್ಲಿ ಭಾಗ್ಯ ಅವರು ಸಾಕು ಸುಂದ್ರಿ ತಮಾಷೆ ಮಾಡಿದ್ದು ಅಂತ ಹೇಳಿ, ಅತ್ತೆ ಯಾವುದಾದ್ರೂ ಆರ್ಡರ್ ಬಂದ್ರೆ ಫೋನ್ ರಿಸೀವ್ ಮಾಡಿ ಅತ್ತೆ, ಅದನ್ನ ನಾವು ತಗೊಳ್ಳೋಣ, ಯಾಕೆಂದ್ರೆ ಇ ಎಂ ಐ ಕಟ್ಟೋದಕ್ಕೆ ಹತ್ರ ಬರ್ತಾ ಇದೆ, ಯಾವುದನ್ನು ಬಿಡೋದ್ ಬೇಡ ಅಂತ ಇಲ್ಲಿ ಕುಸುಮ ಅವರಿಗೆ ಭಾಗ್ಯ ಹೇಳ್ತಾಳೆ. ಇಲ್ಲಿ ಧರ್ಮ ಅವರು ಸರಿ ಮಗಳೇ ಆಯ್ತು ಅಂತ ಹೇಳಿ, ಪೂಜೆ ಅಲ್ವಾ ತಡ ಮಾಡಬಾರ್ದು ಹೊರಡು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಎಲ್ಲರ ಆಶೀರ್ವಾದ ತಗೊಂಡು ಹೊರಡ್ತಾರೆ. ಏನೋ ನೀನು ನನ್ನ ಬಾಸಾ ಅಂತ ಹೇಳ್ತಾ ಇದ್ದ ಹಾಗೇನೆ ಅಲ್ಲಿ ಬಾಸ್ ಅವರು ಹೌದು ಕಣೆ ಅಂತ ಹೇಳ್ತಾರೆ. ನಾನೇ ನಿನ್ ಬಾಸ್ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಇಲ್ಲಿ ಈಗ ಪೂಜಾ ಅವರಿಗೆ ತುಂಬಾನೇ ನಗು ಬಂದು ಜೋರಾಗಿ ನಗ್ತಾ ಇರ್ತಾರೆ. ಅಲ್ಲ, ಇಂಥದ್ದೊಂದು ದಿನ ಬರುತ್ತೆ ಅಂತ ನನ್ನ ಲೈಫಲ್ಲಿ ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಲ್ಲ. ಅಯ್ಯೋ ಎಲ್ಲ ಬಿಟ್ಟು ನಿನ್ನನ್ನ ನನ್ನ ಬಾಸ್ ಅಂತ ಕರಿಬೇಕಲ್ಲ, ನನ್ನ ಕರ್ಮ ಅಂತ ಹೇಳಿ ಪೂಜಾ ಅವರನ್ನ ನೋಡ್ಕೊಂಡು ನಗ್ತಾ ಇರ್ತಾರೆ. ಇಲ್ಲಿ ಆ ಹುಡುಗಿ ಬಂದು ಸರ್ ನಿಮ್ಗೆ ಇವಳು ಗೊತ್ತಾ ಅಂತ ಹೇಳ್ತಾ ಇದ್ದಾಗ ಇಲ್ಲಿ ಕಿಶನ್ ಅವರು ಹೇಳ್ತಾರೆ, ಏನ್ ಗೊತ್ತಾ ಅಂತ ಕೇಳ್ತಿದ್ಯಾ, ನಾನು ಇವಳಿಗೆ ಸೂಪರ್ ಸೀನಿಯರ್, ಇವಳು ಮಾಡಿರೋ ಕೆಲಸ ಒಂದ ಎರಡ ಅಂತ ಹೇಳಿ ಇಲ್ಲಿ ಕಾಲೇಜ್ ಡೇಸ್ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಇಲ್ಲಿ ಕಿಶನ್ ಅವರು ಓದೋದಕ್ಕೆ ತುಂಬಾ ಕಷ್ಟ ಆಗಿ ಎಲ್ಲಾನು ಓದ್ಕೊಂಡು ನಿಂತಿರ್ಬೇಕಾದ್ರೆ ಅಲ್ಲಿಗೆ ಪೂಜಾ ಹಾಗೂ ಪೂಜಾ ಫ್ರೆಂಡ್ಸ್ ಬರ್ತಾರೆ. ಕಿಶನ್ ಜೊತೆ ಮಾತಾಡ್ತಾ ಇರ್ತಾರೆ. ಯಾಕೋ ಇಷ್ಟೊಂದು ಟೆನ್ಷನ್ ಆಗಿದ್ಯಾ, ನಿಂತರ ಸೂಪರ್ ಸೀನಿಯರ್ ಇರ್ಬೇಕು ಕಣೋ, ಪ್ರತಿ ಸಲನೂ ಫೇಲ್ ಆಗಿ ನಮ್ ಜೊತೆನೆ ಓದ್ತಾ ಇದೆಯಲ್ಲ, ನಿನ್ನಂತ ಸೀನಿಯರ್ ಮನೆಗೊಬ್ರು ಇರ್ಬೇಕು ಅಂತ ಹೇಳ್ತಾರೆ. ಪೂಜಾ ಏನಾದ್ರೂ ಟಿಪ್ಸ್ ಕೊಡೆ, ಹೇಗಾದ್ರೂ ಮಾಡಿ ಈ ಸರಿನಾದ್ರೂ ಪಾಸ್ ಆಗ್ಬೇಕು ಅಂತ ಹೇಳಿದಾಗ ಇಲ್ಲಿ ಪೂಜಾ ಅವರು ಕಾಪಿ ಚೀಟಿ ಕೊಟ್ಟು ಕಾಪಿ ಚೀಟಿಗಳನ್ನ ಎಲ್ಲ ಶರ್ಟ್ ಹತ್ರ ಹಾಗೂ ಕಾಲರ್ ಹತ್ರ ಪ್ರತಿಯೊಂದು ಜಾಗದಲ್ಲೂ ಕಿಶನ್ಗೆ ಇಲ್ಲಿ ಬಚ್ಚಿಟ್ಕೋ ಅಂತ ಹೇಳಿ ತಾನುವೇ ಶೂ ಹಾಗೂ ಸಾಕ್ಸ್ ಒಳಗೆ ಎಲ್ಲ ಬಚ್ಚಿ ಇಟ್ಕೊಳ್ತಾರೆ. ಅದನ್ನ ಫ್ಲಾಶ್ ಬ್ಯಾಕ್ ಅಲ್ಲಿ ತೋರಿಸ್ತಾರೆ. ಅಲ್ಲಿಗೆ ಆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.